ಏನೇ ವಿಚಾರಗಳಿರ್ಲಿ, ನಿನ್ ಕುಟುಂಬಕ್ಕೆ ಸಂಬಂಧಪಟ್ಟದ, ನಿನ್ ಕೆಲ್ಸಕ್ಕೆ ಸಂಬಂಧಪಟ್ಟದ, ಪರ್ಸನಲ್ ಲೈಫ್ಗೆ ಸಂಬಂಧಪಟ್ಟದ, ದೇವ್ರ ಹತ್ರ ನೀವು ಶೇರ್ ಮಾಡ್ಕೊಳ್ರಿ. ಆತನು ಸಜೆಷನ್ ಕೊಡ್ತಾನೆ, ಜ್ಞಾನ ಕೊಡ್ತಾನೆ, ಸ್ಪೆಷಲ್ ಜ್ಞಾನ ಕೊಡ್ತಾನೆ. ಅನೇಕರು ನಾವು ಮನಸ್ಸಲ್ಲಿ ನಾವೇ ಇಟ್ಟುಕೊಂಡು ಕುಗ್ಗುತ್ತಿರ್ತೇವೆ, ಪ್ರೇಯರ್ ಮಾಡಿ ನಾವುಗಳು ಕುಗ್ಗುತ್ತಿರ್ತೀವಿ. ಯಾರ ಹತ್ರ ಹೇಳ್ಕೊಳ್ಳಿ ನನ್ನ ಪರಿಸ್ಥಿತಿಗಳಂತ. ದೇವ್ರು ಕಾಯ್ತಿರ್ತಾರೆ, ನಾನು ನಿನ್ಗೋಸ್ಕರವಾಗಿದ್ದೀನಲ್ಲ, ನನ್ನ ಜೊತೆ ಹಂಚಿಕೊ ನಿನ್ನ ಪರಿಸ್ಥಿತಿಗಳಂತ ದೇವರು ನಿನಗೆ ಜ್ಞಾನ ಕೊಟ್ಟು ಹೇಳ್ತಿರ್ತಾನೆ. ಆದ್ರೂ ನಾವು ಕನ್ಫ್ಯೂಸ್, ಎಲ್ಲಿ ಹುಡುಕ್ಲಿ, ಯಾರ ಹತ್ರ ಹೋಗ್ಲಿ, ಯಾರ ಹತ್ರ ನಾನು ಹೇಳ್ಕೊಳ್ಳಿ. And you remember one thing, without God you can't do anything. If God is with you, then you become an hero for whatever that you are efforting for. ದೇವ್ರ ಜೊತೆ ಇಲ್ಲದೆ ಹೋದ್ರೆ ನೀನು ಸೊನ್ನೆ ಆಗಿರ್ತಿ. ದೇವ್ರ ಜೊತೆ ಇದ್ರೆ ನೀನ್ ಏನ್ ಅಂದ್ಕೊಂಡಿದ್ಯಾ ಅದನ್ನ ಸಾಧಿಸಲಿಕ್ಕೆ ನಿನ್ನ ಹೀರೋ ಆಗಿ ದೇವ್ರನ್ನ ಮಾಡ್ತಾರೆ. Amen. If God is with you, ದೇವ್ರ ಜೊತೆ ಇದ್ರೆ ಯಾರಾದ್ರೂ ಪರಿಸ್ಥಿತಿಗಳು ದೇವ್ರ ಹತ್ರ ಹಂಚಿಕೊ. ನಿನ್ ಮನೆ ಪರಿಸ್ಥಿತಿ, ದುಡ್ಡು ವಿಚಾರ, ಅನೇಕರಿಗೆ ದುಡ್ಡು ಇರೋದಿಲ್ಲ, ಕಷ್ಟ ಕರಿಸ್ಥಿತಿ ಪರಿಸ್ಥಿತಿಗಳು ಹೋಗ್ತಿರ್ತಾರೆ. ಮದುವೆ ವಿಚಾರಗಳಲ್ಲಿ ಅನೇಕರು ಮದುವೆ ಮಾಡ್ಕೋಬೇಕಾ, ಮದುವೆ ಮಾಡ್ಬೇಕಾದ್ರೂ ಕಷ್ಟ, ಮನೆ ಕಟ್ಟಬೇಕಾದ್ರೂ ಕಷ್ಟ, ಏನಾದ್ರೂ ಕೂಡ ಮನ ಮನೆಯಲ್ಲಿ ಪರಿಸ್ಥಿತಿಗಳು ಆಗು ಹೋಗುಗಳು ಮೇಂಟೈನ್ ಮಾಡೋದು ಕಷ್ಟ, ಬಹಳ ಆರ್ಥಿಕವಾಗಿ ಕ್ಷೀಣವಾಗಿ ಸಾಲ ವಿಚಾರಗಳು ಬಂದಾಗ ನಾನ್ ಏನ್ ಮಾಡ್ಲಿ? ದೇವ್ರ ಹತ್ರ ಶೇರ್ ಮಾಡಿ. ಈ share your feelings with God. No, ನಿಮ್ ಫೀಲಿಂಗ್ ಯಾರಾದ್ರೂ ಬೆಲೆ ಕೊಡ್ತಾರೆ ಗ್ರೇಟ್ ಆಗಿ ಹೆಚ್ಚಾಗಿ ಅಂದ್ರೆ ಅದು ಆ ದೇವ್ರ ಒಬ್ಬನೇ. ಕೆಲವು ಜನ ಮನುಷ್ಯರು ನಾವು ಚೆನ್ನಾಗಿ ಅವ್ರ ಕಷ್ಟಗಳು ಹೇಳುವಾಗ ಅವ್ರ ನಮ್ಮ ಮಾತು ಕೇಳಿಲ್ಲ ಅಂತಂದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ನನ್ನ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅವರು, ನನ್ನ ಮಾತು ಕೇಳ್ತಾ ಇಲ್ಲ ಅವರು, ಎಲ್ಲೋ ಯೋಚನೆ ಮಾಡ್ತಾವ್ರೆ, ಏನೇನು ಅವರು ನಾನು ಎಷ್ಟು ಕಷ್ಟಪಟ್ಟು ಹೇಳ್ತಾ ಇದ್ರು ಕೂಡ ನನ್ನ ಒಂದು ಮಾತಿಗೆ ನನ್ನ ಫೀಲಿಂಗ್ಗೆ ಬೆಲೆ ಇಲ್ಲ ಅಂತ ಅನ್ಕೊಳ್ತಿರ್ತೀವಲ್ಲ. ಲೋಕದವ್ರ ಫೀಲಿಂಗ್ ಬೆಲೆ ಕೊಡಲ್ಲ. ನಿನ್ ಫೀಲಿಂಗ್ಸ್ ದೇವ್ರ ಹತ್ರ ಹಂಚ್ಕೊ, ಆತನಿಗೆ ಅದಕ್ಕೊಂದು ಬೆಲೆ ಕೊಟ್ಟಿರ್ತಾನೆ, ಕೇಳ್ತಾನೆ ಆತನು. ಏನು is best listener, ಚೆನ್ನಾಗಿ ಕೇಳ್ತಾನೆ, ನೀನು ಹೇಳೋದೆಲ್ಲ ಕರ್ತನು ಕೇಳ್ತಾನೆ. ಏನ್ರಿ? ಆಗ ಅನೇಕರು ಕೂಡ ತಮ್ಮ ಒಂದು ಬಿಸ್ನೆಸ್ ವಿಚಾರವಾಗಿ, ತಮ್ಮ ಎಜುಕೇಶನ್ ವಿಚಾರವಾಗಿ, ನಾನು ಎಷ್ಟು ಎಫರ್ಟ್ ಮಾಡಿದ್ದೀನಿ, ಎಷ್ಟು ಕಷ್ಟಪಟ್ಟು ಓದಿದ್ದೀನಿ, ಎಷ್ಟು ಕಷ್ಟಪಟ್ಟು ಇದನ್ನ ಸಾಧನೆ ಮಾಡಿದ್ದೀನಿ, ನನಗೇನು ಸಿಗುತ್ತೆ, ನನಗೇನು ಸಿಗುತ್ತೆ? ದೇವರು ತೃಪ್ತಿಸ್ರಿ. ಕೊಡ್ಬೇಕಾದ ಟೈಮಲ್ಲಿ ಕೊಡ್ಬೇಕಾದನ್ನ ದೇವರು ಕೊಡ್ತಾರೆ. ಏನಂತ ಕೇಳ್ಬೇಡ್ರಿ, ಆತನಿಗೆ ಇಷ್ಟವಾದದನ್ನ ಕೊಡ್ತಾರೆ. ಕೆಲವು ಸಾರಿ ನಾವು ಅಂದ್ಕೊಳ್ತೇವೆ, ನಾನು ಅಂದುಕೊಂಡಿದ್ರೆ ನನ್ಗೆ ಯಾಕೆ ಸಿಕ್ಕಿಲ್ಲ, ದೇವರು ಅದನ್ನ ನಿನ್ಗೆ ಕೊಡ್ಬೇಕಂತ ಅಂದ್ಕೊಂಡಿಲ್ಲ, ದೇವ್ರು ನಿನ್ಗೆ ಕೊಡ್ಬೇಕಾದದ್ದು ಇನ್ನೂ ಸ್ಪೆಷಲ್ ಆಗಿರ್ತದೆ. ಒಂದ್ವೇಳೆ ದೇವ್ರು ಅದನ್ನೇ ಕೊಡ್ಬೇಕಾ? ದೇವ್ರು ಕೊಡ್ತಾರೆ, ಕೊಡೋ ಟೈಮಲ್ಲಿ ಕಾಯ್ಬೇಕು. ಪೇಷನ್ಸ್, ಪೇಷನ್ಸ್, ತಾಳ್ಮೆ ಬಹಳ ಕಲಿಸ್ತದೆ ನಮ್ಗೆ. ತಾಳ್ಮೆ ಕ್ರೈಸ್ತರಿಗೆ ಇರ್ಬೇಕಾದ ಮುಖ್ಯ ಲಕ್ಷಣ ತಾಳ್ಮೆ. ಅದರಿಂದ ಕಲ್ತ್ಕೊಳ್ಳೋದು ಜಾಸ್ತಿ, ಬೆಳೆಯೋದು ಜಾಸ್ತಿ, ತಿಳಿಯೋದು ಜಾಸ್ತಿ. ಹಾಗೆ ಭಕ್ತಿಯಲ್ಲಿ ನಮ್ಮ ಲೈಫ್ ಮೇಲೆತ್ತುತ್ತದೆ ಈ ತಾಳ್ಮೆ. ಯೋಬನ್ ನೋಡಿ ಕಲ್ತ್ಕೊಳ್ಳೋಣ ನಾವುಗಳು ಅಲ್ರ? ತಾಳ್ಮೆ ಎಷ್ಟಿತ್ತು ಏನಂತ ಅಬ್ರಹಾಮನ್ ನೋಡಿ ಕಲ್ ಕಲ್ತ್ಕೊಳ್ಬೇಕಾ ತಾಳ್ಮೆ, ಎಂತ ಪರಿಸ್ಥಿತಿಗಳು ಯಾವ ರೀತಿ ದೇವರು ನಡೆಸಿದ್ರು ಅಂತಕ್ಕಂಥದ್ದು. ದಾವೀದನು ಅವ್ನು ಸೌಲ ಕೊಲೆ ಮಾಡ್ಬೇಕಾದ ತಾಳ್ಮೆ ಹೆಂಗಿತ್ತು ಅವ್ರನ್ನ ನೋಡಿ ಕಲ್ತ್ಕೊಳ್ಬೇಕು ನಾವು. You know there are many people, even Esther, ಆ ಅಮ್ಮನ್ ನೋಡಿ ಕಲ್ತ್ಕೋಬೇಕು ತಾಳ್ಮೆಯಿಂದ ಪ್ರೇಯರ್ ಮಾಡುವಾಗ ಹೇಗಿತ್ತು ಅಂತಕ್ಕಂಥದ್ದು. ಸೊ ನಾವು ತಿಳ್ಕೊಂಡು ಖಂಡಿತವಾಗ್ಲೂ ಸಹಾಯವಾಗ್ತದೆ. ನಾವ್ ಏನ್ ಅರ್ಥ ಮಾಡ್ಕೋಬೇಕು ಹಂಗಾದ್ರೆ ದೇವರಲ್ಲಿ ಇದ್ದುಕೊಂಡು? ಖಂಡಿತವಾಗ್ಲೂ ದೇವ್ರನ್ನ ನೋಡ್ತಾನೆ, ಖಂಡಿತವಾಗ್ಲೂ ನಮ್ಮನ್ನ ಮೊರೆ ದೇವರು ಕೇಳ್ತಾ ಇದ್ದಾನೆ. ಹಾಗಂದ್ಮೇಲೆ ಡೆಫಿನೆಟ್ ಆಗಿ ನಮ್ಮ ಫೀಲಿಂಗ್ಸ್ಗೆ ದೇವರು ಬೆಲೆ ಕೊಡ್ತಾರೆ, ನಮ್ಮ ಪ್ರಾರ್ಥನೆಗೆ ದೇವರು ಬೆಲೆ ಕೊಡ್ತಾರೆ. ನೀವು ಹಂಚಕೋ, ದೇವರ ಹತ್ರ ಹಂಚ್ಕೋ, ಕುಟುಂಬ ವಿಚಾರಗಳು ಹಂಚ್ಕೋ. ಆತ ನಾವು ಕೇಳಿದ್ದನ್ನ ಕೊಡೋ ದೇವರು.
ಆಶೀರ್ವಾದವಾಗಿ ಇಡೋ ದೇವರು ಏನ್ರೆ. ಅದಕ್ಕೆ ದೇವರ ಹತ್ರ ಕೇಳಿ, ದೇವರ ಹತ್ರ ಪ್ರೇಯರ್ ಮಾಡೋಣ. ಹನ್ನ ಕೇಳುದು ಸಮುವೇಲ್ ಬಂದ ದೊಡ್ಡ ಪ್ರವಾದಿಯಾದ ಉನ್ನತವಾದಂತ ಸಾಕ್ಷಿಯಾಗಿ ದೇವರು ಯಾವ ರೀತಿ ಸಮುವೇಲ್ ಇಟ್ರು, ಕೇಳಿದ್ದನ್ನು ಕೊಡೋ ದೇವರು ನಮ್ಮ ದೇವರು. ಈ ಕ್ಷಣ ಈಗಳಿಗೆ ನೀನು ಎಲ್ಲಿದ್ದು ಪ್ರೇಯರ್ ಮಾಡ್ತೀಯಾ, ಯಾವ ವಿಚಾರಕ್ಕಾಗಿ ಪ್ರೇಯರ್ ಮಾಡ್ತಾ ಇದೀಯಾ ನಿನಗೆ ಗೊತ್ತಿದೆ. ನೀನು ಅನ್ಕೊಂಡಿರ್ಬೋದು, ನನಗೆ ಗೊತ್ತು, ನನಗೆ ಗೊತ್ತು. ನಿನ್ನ ಪರಿಸ್ಥಿತಿ ನೀನ್ ಕೇಳೋದಕ್ಕಿಂತ ಮೊದಲೇ ನಿನ್ನ ಹೃದಯದಲ್ಲಿರುವಂತ ಆಸೆ, ನೀನು ನಾನು ಪ್ರಾರ್ಥನೆ ಮಾಡಿ ಸೇವಿಸ್ತಾ ಇರುವಂತ ದೇವರಿಗೆ ಗೊತ್ತಿದೆ. ಆಮೇನ್. ಆತನಿಗೆ ಗೊತ್ತಿದೆ. ನೀನು ಯಾವ ವಿಚಾರವಾಗಿ ಪ್ರೇಯರ್ ಮಾಡೋದ್ರ ಗೊತ್ತಿದೆ. ಆತನ ಏನ್ ಕೊಡ್ಬೇಕಂತಂದ್ರು ಕೊಡ್ತಾನೆ. ಸೊ ಆತನಿಗೆ ಹೇಳ್ಕೊಳ್ಬೇಕು ನಾವು. ನಮ್ಮ ಪ್ರೇಯರ್ ವಿಚಾರಗಳು ಹೇಳ್ಕೊಳ್ಬೇಕು, ನನ್ನ ಪರಿಸ್ಥಿತಿ ವಿಚಾರಗಳು ಹೇಳ್ಕೊಳ್ಬೇಕು, ನನ್ನ ಮನೆ ವಿಚಾರಗಳು ಹೇಳ್ಕೊಳ್ಬೇಕು. ಅನೇಕರು ಕೂಡ ನಿನ್ನ ಪರಿಸ್ಥಿತಿ, ನಿನ್ನ ಕುಟುಂಬ, ನಿನ್ ಲೈಫ್, ನಿನ್ ಪರ್ಸನಲ್ ಲೈಫ್ ಹೋಗಿ ಪಕ್ಕದ ಮನೆಯಲ್ಲಿ, ಬೀದಿಯಲ್ಲಿ, ಜನಗಳ ಮಧ್ಯದಲ್ಲಿ ಇಟ್ಟು ಬಿಡ್ತೀವಿ. ಅವಮಾನ ಬರ್ತದ ಅಲ್ಲಿಂದ. ದೇವರ ಹತ್ರ ನಮ್ಮ ಪರಿಸ್ಥಿತಿಗಳು ಹೇಳ್ರಿ, ಮಾನ ಬರ್ತದೆ, ಮಹಿಮೆ ಬರ್ತದೆ. ದೇವರ ಹತ್ರ ಯಾರೆಲ್ಲ ತಮ್ಮ ಲೈಫ್ ಕೊಟ್ಟಿದಾರೋ, ತಮ್ಮ ಕುಟುಂಬ ಕೊಟ್ಟಿರ್ತಾರೋ, they are not failure people. ಅವರು ಸೋತ ವ್ಯಕ್ತಿಗಳಲ್ಲ, ಜಯ ಸಾಧಿಸಿದಂತ ವ್ಯಕ್ತಿ, ವಿಕ್ಟೋರಿಯಸ್ ಪೀಪಲ್, ಜಯಭರಿತವಾದ ಜೀವಿತವನ್ನು ಸಾಧಿಸಿದವರು. ನಾವು ಕೂಡ ಗಮನಿಸಿಕೊಳ್ಳೋಣ, ನಮ್ಮ ಲೈಫ್ ವಿಚಾರಗಳೇನೇ ಇರಲಿ, ಇನ್ನು ಮೇಲೆ ದೇವರಿಗೆ ಒಪ್ಪಿಸ್ರಿ. ನಿಮ್ಮ ಮಕ್ಕಳು ಅದಕ್ಕೆ ಹೇಳಿದ್ರ, ಯವನಸ್ಥರು ದೇವ್ರಿಗೆ ಒಪ್ಪಿಸ್ರಿ, ಎಜುಕೇಶನ್ ಮಾಡೋರು ದೇವ್ರ ಒಪ್ಪಿಸ್ರಿ, ಗಂಡ ಹೆಂಡತಿ ದೇವ್ರಿಗೆ ಒಪ್ಪಿಸ್ರಿ. ಅನೇಕರು ಕೂಡ ಹಾಗೇನೆ ಗಂಡನ ವಿಚಾರವಾಗಿ, ಹೆಂಡತಿ ಹೆಂಡತಿ ವಿಚಾರವಾಗಿ ಗಂಡನು ಒಂದೇ ದೇವರ ಹತ್ರ ಸಬ್ಮಿಟ್ ಮಾಡಿ ಪ್ರೇಯರ್ ಮಾಡ್ತಾ ಇದ್ದೀರಾ, ಕಂಟಿನ್ಯೂ ಆಗಿ ಮಾಡಿ, ಕಂಟಿನ್ಯೂ ಕಂಟಿನ್ಯೂ ಕಂಟಿನ್ಯೂ. ದೇವ್ರಿಗೆ ಒಪ್ಪಿಸುವಾಗ ಉತ್ತರ ಬಂದೇ ಬರ್ತದೆ. ಯಾವಾಗ ದೇವ್ರು ಕೊಡ್ಬೇಕಾದ ಟೈಮಲ್ಲಿ ಬರ್ತದೆ. ಅದನ್ನ ಜ್ಞಾಪಕ ಇಟ್ಕೊ, ದೇವ್ರು ಕೊಡ್ಬೇಕಾದ ಟೈಮ್ ನೀ ಕಣ್ಣೀರು ಸುರಿಸಿ, ದೇವ್ರಿಗೆ ಗೊತ್ತಿದೆ ಏನಮ್ಮ, ಯಾಕಂದ್ರೆ ದೇವರು ನೀನು ಹಾಗೆ ಬಿಟ್ಟು ಬಿಡ್ಬೇಕಂತ ಇಷ್ಟಪಟ್ಟಿಲ್ಲ. ನನ್ನ ಮಕ್ಕಳು ಹಾಗೆ ನೀ ಏನಕ್ಕೋಸ್ಕರ ಪ್ರೇಯರ್ ಮಾಡಿದೆ, ಅದಕ್ಕೂ ಉತ್ತರ ಕೊಡ್ತಾರೆ ದೇವರು. ಹಾಗೆ ನಿನ್ ಜೀವಿತ ದೇವರು ಬಿಡೋದಿಲ್ಲ. ತಾಳ್ಮೆಯಿಂದ ಪ್ರೇಯರ್ ಮಾಡಿ ಕರ್ತನಿಗೆ ಒಪ್ಪಿಸ್ಬೇಕು. ಇವತ್ತು ವಾಕ್ಯ ಕೇಳಿದ್ದೀವಿ, ನಮ್ಮ ವಿಚಾರಗಳು, ನಮ್ಮ ಪರಿಸ್ಥಿತಿಗಳು, ನಮ್ಮ ಫೀಲಿಂಗ್ಸ್, ನಮ್ಮ ಕಷ್ಟ, ನಮ್ಮ ದುಃಖ, ನಮ್ಮ ನೋವು, ನಮ್ಮ ಪರಿಸ್ಥಿತಿಗಳೆಲ್ಲ ಕರ್ತನ ಹತ್ರ ಹಂಚಿಕೊಳ್ಳೋಣ. ಆಮೇನ್. ಆತನ ಬೆಸ್ಟ್ ಲಿಸನ್ ಒಳ್ಳೆ ರೀತಿ ಕೇಳಿ ಸಹಾಯ ಮಾಡ್ತಾನೆ. ಕೇಳೋ ದೇವರಾತ, ಕೇಳೋ ದೇವರಾತನು, ಕೇಳೋ ದೇವರಾತನು ಮರ್ತು ಹೋಗ್ಬೇಡ್ರಿ. ಸಹೋದರ ಸಹೋದರಿಯರೇ, ಸಭೆಗಳವರೇ, ನಿಮ್ಮ ಪ್ರಾರ್ಥನೆಗಳು ವಿಜ್ಞಾಪನೆಗಳು ನಮಗೆ ತಿಳಿಸ್ರಿ. ನಾನು ನಿಮಗೋಸ್ಕರ ಪ್ರೇಯರ್ ಮಾಡ್ತೇನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಸ್ವಾಮಿ, ನೀವು ಕೇಳೋ ದೇವರು ಸ್ವಾಮಿ. ನಾವು ಜೀವಿತಗಳು ಕೂಡ ಭಕ್ತಿಯಲ್ಲಿ ಭಯದಲ್ಲಿ ಬೆಳೆಯುವಂತ ಸಹಾಯ ಮಾಡಿ ಬಲಪಡಿಸಿ ಒಪ್ಪಿಸಿಕೊಡ್ತೇವೆ. ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥನೆ ಬೇಡುತ್ತೇವೆ ತಂದೆ, ಆಮೇನ್.